Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ये बाप्पा ये, या भक्तांना दर्शन द्यायला ये.
आपल्याला फक्त दोनच गोष्टी आवडतात, गणपतीची गाणी आणि आपला लाडका.
ಕುಡುಮಲ ವಿನಾಯಕನ ಆಶೀರ್ವಾದ ಪ್ರತಿಯೊಬ್ಬ ನಮ್ಮ MULBAGAL ತಾಲೂಕಲ್ಲಿ ಎಲ್ಲ ಅಣ್ಣ ತಮ್ಮಂದ್ರಿಗೂ ಭಗವಂತನ ಆಶೀರ್ವಾದ ಇರಬೇಕು. ಏನಂದರೆ ಇವತ್ತು ನಮ್ಮ MULBAGAL ತಾಲೂಕಲ್ಲಿ ಕನ್ನಡ ನಾಡು ಚಿನ್ನದ ಬೀಡು ಅಂತ ನಮ್ಮ MULBAGAL ತಾಲೂಕಲ್ಲಿ ವಿನಾಯಕ ಮೂರ್ತಿಗಳು ನಾವು ಮಣ್ಣಲ್ಲಿ ಮಣ್ಣು ಗಂಜಿಯಲ್ಲಿ ಮಾಡಿಸಿದ್ದೀವಿ. ನೀರಲ್ಲಿ ಬಿಟ್ಟರೆ ಕರ್ಗೋಗುತ್ತೆ, ಮೀನುಗಳು ತಿನ್ಬೋದು, ಮತ್ತು ಹಸುಗಳು ನೀರು ಕುಡಿಬೋದು, ಏನು ಎಫೆಕ್ಟ್ ಇಲ್ಲ. ಮೀನುಗಳೆಲ್ಲ ತಿನ್ಬೋದು, ಆಮೇಲೆ ಹಸುಗಳು ನೀರು ಕುಡಿಬೋದು. ಪಿ ಎ ಪಿ ಅಂತ ಇಂಥದ್ದೇನು ಹಾಕಿಲ್ಲ, ಬರೀ ಪೇಪರಿಂದ ಗಂಜಿಂದ ಮಾಡಿರೋ ಗಣೇಶ. ಪ್ರತಿ ನಮ್ಮ MULBAGAL ತಾಲೂಕಿನ ಜನಕ್ಕೆ ನಮಸ್ಕಾರ. ಎಲ್ಲ ಬಂದು ನಮ್ಮ ಗಣೇಶ ಮೂರ್ತಿಗಳ ವಿಗ್ರಹಗಳು ನೋಡಿಕೊಂಡು ನೀವು ಯಾವ ಸೈಜ್ ಬೇಕಂದರೆ ಒಂದು ಆರು ಅಡಿಯಿಂದ ಹಿಡಿದು ಹದಿಮೂರು ಅಡಿವರೆಗೂ ಇದೆ. ನಿಮ್ಗೆ ಯಾವ್ಯಾವ ಗಣೇಶ ಬೇಕಂದ್ರೇನು ನಾವು ನಿಮಗೆ ಕೊಡ್ತೀವಿ. ಬಂದು ಯಾವ್ಯಾವ ಗಣೇಶ ಮೂರ್ತಿಗಳು ಬೇಕು ನೋಡಿ. ಹಬ್ಬ ಹತ್ರ ಬರ್ತಾ ಇದೆ, ಎಲ್ಲ ಬುಕ್ಕಿಂಗ್ ಆಗ್ತಾಯಿದೆ. ನೀವು ಬಂದು ಬುಕ್ ಮಾಡಿಕೊಂಡು ದಯವಿಟ್ಟು ನಮಗೆಲ್ಲ ಒಂದು ಒಳ್ಳೆಯ ಅನುಕೂಲವನ್ನು ಮಾಡಿ ಗಣೇಶ ಮೂರ್ತಿಗಳನ್ನ ತಗೊಂಡೋಗಿ ಭಗವಂತನ ಸೇವೆ ಮಾಡಿದ್ರೆ ಎಲ್ಲ ಒಳ್ಳೆಯದೇ. ಏನಂದರೆ ನಮ್ಮೂರಲ್ಲಿ ಜನ ಚೆನ್ನಾಗಿರ್ಬೇಕಂದ್ರೆ ಗಾಳಿ ಬರಬೇಕು, ರೈತರು ಚೆನ್ನಾಗಿರ್ಬೇಕಂದ್ರೆ ಮಳೆ ಬರಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕಂದ್ರೆ ಗಣೇಶ ಮೂರ್ತಿಗಳು ಬಂದರೆ ಒಳ್ಳೆಯದು. ಪ್ರತಿಯೊಂದು ಏರಿಯಾದಲ್ಲಿ, ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಜನದಲ್ಲಿ ಬಂದು ತಗೊಂಡೋಗಿ ಪೂಜೆ ಮಾಡಿ, ಅವರು ಎಷ್ಟು ದಿನ ಇಕ್ಬೇಕು ಅಷ್ಟು ದಿನ ಇಕ್ಬಿಟ್ಟು ಪೂಜೆ ಮಾಡಿ ಒಳ್ಳೇದು ಮಾಡಿ ಆ ಭಗವಂತನ ಆಶೀರ್ವಾದ ನಿಮಗೂ ನಮಗೂ ನಮ್ಮ ಮಕ್ಳಿಗೂ ನಿಮ್ಮ ಮಕ್ಳಿಗೂ ಎಲ್ಲ ಒಳ್ಳೇದು ಮಾಡಬೇಕಂತ ನಾವು MULBAGAL ತಾಲೂಕಿನ ಒಂದು ಬೀಡಾ ಬಾಬು ಅಂತ ನಮ್ಮ ಹೆಸರು. ನಾವು ನಿಮ್ಮಲ್ಲಿ ಬೇಡ್ಕೊತಾ ಇದ್ದೀನಿ. ದಯವಿಟ್ಟು ಬಂದು ಸೋಮೇಶ್ಪಳ್ಯ bunk T M complex petrol bunk ಮುಂಬ ಮುಂಭಾಗ ಇದೆ, ಅಲ್ಲಿ ಬನ್ನಿ. ಇಲ್ಲಿ ಬಂದು ಪ್ರಕಾಶ ಬಡಾಬ ಪಕ್ಕದಲ್ಲಿ Sanwadi bus stop blue colour shed ಇಲ್ಲಿ ಇದೆ. ದಯವಿಟ್ಟು ಎಂಥ ಗಣೇಶ ಬೇಕು ಅಂತ ಗಣೇಶನ ಬುಕ್ ಮಾಡಿ ನಮಗೊಂದು ಸಹಕರಿಸಬೇಕು ಅಂತ ನಿಮಗೆಲ್ಲ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ದಯವಿಟ್ಟೆಲ್ಲ ಬಂದು ನೋಡಿ.
ಎಲ್ಲರಿಗೂ ನಮಸ್ತೆ. ನಾವೀಗ ಮುಳಬಾಗಿಲಿನ ಬೈಪಾಸ್ ರಸ್ತೆಯ ಏನು MULBAGAL ದೋಸೆ ಅನ್ನೋ ಪಕ್ಕದ ಒಂದು ಸೆಡ್ನಲ್ಲಿ, ಒಂದು ದೊಡ್ಡದಾದಂಥ ಸೆಡ್ಡು, ಇಲ್ಲಿ ಗಣೇಶ ಮೂರ್ತಿಗಳು ರೆಡಿ ಆಗ್ತಾ ಇದೆ. ಸುಮಾರು ಒಂದು ಆರು ತಿಂಗಳಿಂದ ಇದರ ಕೆಲಸವನ್ನ ನಮ್ಮ ಬೀಡಾ ಬಾಬು ಅವರು ರೆಡಿ ಮಾಡ್ತಾರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಕೆಲಸದಲ್ಲಿ ತೊಡಗಿದ್ದಾರೆ. ವಿಶೇಷವಾಗಿ ಪರಿಸರ ಪ್ರೇಮಿಯಾಗಿ ಗಣೇಶಗಳನ್ನ ಮೂರ್ತಿಗಳನ್ನು ಕೊಡುವ ಮುಖಾಂತರ ಬೀಡಾ ಬಾಬು ಅವರು ಹೆಸರಾಗಿದ್ದಾರೆ. ಏನಪ್ಪಾ ಅಂದ್ರೆ ಸುಮಾರು ಐದು ಅಡಿಯಿಂದ ಹದಿನಾಲ್ಕು ಅಡಿಯವರೆಗೂ ಇವರು ಗಣೇಶವನ್ನ ವಿವಿಧ ಬಗೆಯ ಮೂರ್ತಿಗಳನ್ನ ಮಾಡ್ತಾರೆ. ಅಂದ್ರೆ ಸುಮಾರು ಅಂದ್ರೆ ಹದಿನೈದರಿಂದ ಇಪ್ಪತ್ತು ಬಗೆ ಬಗೆಯ, ಅಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಹೇಳ್ಬೇಕಾದ್ರೆ ವೆಂಕಟೇಶ್ವರನ ಜೊತೆ ಗಣೇಶ, ಹಾಗೆ ಶಿವನ ಜೊತೆ ಗಣೇಶ, ಲಕ್ಷ್ಮೀ ಪಾರ್ವತಿಯ ಜೊತೆ ಗಣೇಶ, ಹಾಗೆ ಗರುಡ ವಾಹನದ ಮೇಲೆ ಗಣೇಶ, ಹಾಗೆ ಮೂಷಿಕ ವಾಹನ ಮೇಲೆ ಗಣೇಶ, ಕೃಷ್ಣನ ಗಣೇಶ, ಈಗ ಅನೇಕ ಬಗೆ ಬಗೆಯ ಗಣೇಶಗಳನ್ನ ಅನೇಕ ಅಂದ್ರೆ ಪರಿಸರಕ್ಕೆ ಗಣೇಶಗಳನ್ನ ಮಾಡ್ತಾ ಬರ್ತಿದ್ದಾರೆ ಬೀಡಾ ಬಾಬು ಅವರು. ಸುಮಾರು ವರ್ಷಗಳಿಂದ ಈ ಕಾರ್ಯ ಇದರಲ್ಲಿ ತೊಡಗಿದ್ದಾರೆ. ತಮಿಳುನಾಡಿನಿಂದ ಆ ಕೂಲಿಯವರನ್ನ ಕರೆದು ಸುಮಾರು ಆರು ತಿಂಗಳ ಪರಿಶ್ರಮದಿಂದ ಗಣೇಶ ಮೂರ್ತಿಗಳನ್ನು ಮಾಡಿ ಮುಳಬಾಗಿಲಿನ ಜನತೆ ಮತ್ತೆ ಸುತ್ತಮುತ್ತಲ ಊರುಗಳಿಗೆ ಇವರು ಡೆಲಿವರಿ ಮಾಡ್ತಾರೆ ಅಲ್ವಾ ಬಾಬುನ. ಈಗ ಬೇರೆಯವರಿಗೆ ಗಣೇಶ ಬೇಕಾದ್ರೆ ಈಗ ಯಾವುದೋ ಒಂದು ಐದು ಕಿಲೋಮೀಟರ್ ನೂರು ಕಿಲೋಮೀಟರ್ ಗಣೇಶ ಹೋಗ್ಬೇಕು, ಅದಕ್ಕೆ ಡೆಲಿವರಿ ಚಾರ್ಜ್ ಯಾವ ಥರ ಇರುತ್ತೆ ಅಂತ?
ಅವರು ಗಾಡಿ ಕಳಿಸಿದ್ರೆ ನಾವೇ ಇಲ್ಲಿ ಇದ್ದು ಲೋಡ್ ಮಾಡಿ ಕವರ್ ಹಾಕಿ ಸೇಫ್ಟಿ ಹಾಕಿ ಕಳಿಸಿ.
ಹಾಂ
ಇಲ್ಲಿಂದ ಚಿಂತಾಮಣಿ, ಸಿಲ್ಗಡ, ಚಿಕ್ಕಬಳ್ಳಾಪುರ, ಮಾಲೂರು, ಬೆಂಗಳೂರು, ಬನ್ನೇರಿಘಟ್ಟ, ಆಮೇಲೆ ಮೈಸೂರು ಎಲ್ಲ ತುಂಬ ದೂರ ಕಳಿಸ್ಕೊಡೋದು.
ಈ ಥರ ಎಲ್ಲ ಕಳ್ಸ್ಕೊಡ್ತೀರಾ ಕಳ್ಸ್ಕೊಡ್ತೀರಾ ಮದನಪಲ್ಲಿವರೆಗೂ ಹೋಗುತ್ತೆ.
ಕುಪ್ಪಂವರೆಗೂ ಹೋಗುತ್ತೆ, ಇದು ಮದನಪಲ್ಲಿವರೆಗೂ ಹೋಗುತ್ತೆ ಹೋಗುತ್ತೆ ಯಾಕಂದರೆ ಪೇಪರ್ ಗಣೇಶ
ಈಗ ವಿಶೇಷವಾಗಿ ನಿಮ್ಮ ಗಣೇಶ ಕೊಂಡ್ಕೊಳ್ಬೇಕಾದ್ರೆ ನೀವು ಯಾವ ಥರ ಅದರ ಮೂರ್ತಿಗಳನ್ನು ನಿಮ್ಮ ನಿಮ್ಮ ಹತ್ರ ಇದೆ ಅಂತ?
ನಮ್ಮ ಹತ್ರ ಏನಂದರೆ ಒಳ್ಳೆ ಒಳ್ಳೆ ಡಿಸೈನ್ ಇರುತ್ತೆ. ಶಿವಪಾರ್ವತಿ, ವೆಂಕಟರಮಣ ಸ್ವಾಮಿ, ಅಲ್ಲಿ ಪ ಲಕ್ಷ್ಮೀ ಪಾರ್ವತಿ ಇದೆ, ಆಮೇಲೆ ಗರುಡ ಇದೆ, ನಂದಿ ಇದೆ, ತುಂಬ ಸುಮಾರು ರಕರಕ ಭಗವಂತನ ರಕ್ಷಣೆವಾಗಿ ಎಲ್ಲ ರಕ ಗಣೇಶಗಳನ್ನು ಇರುತ್ತೆ.
ಲಕ್ಷ್ಮೀ ಪಾರ್ವತಿ ಗಣೇಶ. ಬೀಡಬಾಬು ಅವರೇ, ಗಣೇಶ ಅಂದಮೇಲೆ ಯುವಕರಿಗೆ ಒಂದು ಥರ ಕ್ರೇಜ್. ನನಗೆ ಒಂದು ಬಗೆ ಬಗೆಯ ಗ್ರಾಮಗಳಲ್ಲಿ ನಂದು ಗಣೇಶ ಎತ್ತರವಾಗಿರಬೇಕು, ನನ್ ಚೆನ್ನಾಗಿರ್ಬೇಕು, ನನ್ ಚೆನ್ನಾಗಿರ್ಬೇಕು ಅಂತ ಒಂದು ಆಸೆ ಬಿದ್ದು ಒಂದು ಗುಂಪು ಗುಂಪಾಗಿ ಬಂದು ಆ ಗಣೇಶನನ್ನ ಇದು ಮಾಡ್ತೀರಾ. ಅದಕ್ಕೆ ನೀವು ತಕ್ಕದಂತೆ ನೀವು ಗಣೇಶ ಮೂರ್ತಿಗಳನ್ನ ಸುಮಾರು ಸಲ ಮಾಡಿದ್ದೀರಾ. ಹಾಗೆ ಈ ಒಂದು ಕಾಯಕ ನಿಮಗೆ ಎಷ್ಟು ವರ್ಷಗಳಿಂದ ಅನುಭವ ಇದೆ ಅಂತ?
ಸುಮಾರು ನಮ್ಗೆ ಒಂದು ಮೂವತ್ತೈದು ವರ್ಷದಿಂದ ಅನುಭವ ಇದೆ. ಅಂದರೆ ಸ್ವಲ್ಪ ಏನಂದರೆ ಇವಾಗ ಯೋಚನೆ ಮಾಡೋದು ಪಬ್ಲಿಕ್ ನಮ್ಮ ಅನಂತಮ್ಮನವರು ಹದಿನೆಂಟು ಅಡಿ, ಇದು ಇಪ್ಪತ್ತಡಿ ಸುಮ್ಮನೆ ವೇಸ್ಟು. ಇದು ಹತ್ತಡಿ, ಹನ್ನೆರಡು ಅಡಿ, ಹದಿಮೂರು ಅಡಿ ಲುಕ್ ಇದೆ, ಹೈಲೈಟ್ ಆಗಿದೆ, ಭಗವಂತನ ಒಳ್ಳೆಯ ರೂಪ ಇದೆ. ಇಲ್ಲಿಂದ ಸುಮಾರು ಲೈಕ್ ಮಾಡಿ ತುಂಬ ಯುವಕರು ಬರ್ತಾರೆ, ದೊಡ್ಡವರು ಬರ್ತಾರೆ, ನಮ್ಮ ರಾಜಕೀಯ ನಾಯಕರು ಬರ್ತಾರೆ. ಒಳ್ಳೆ ಒಳ್ಳೆ ಡಿಸೈನ್ ಇರುತ್ತೆ ಬಾಬು ಬೇಡ ಬಾಬು ಹತ್ರ ಅಂತ ತುಂಬ ಜನ ಆಸೆ ಬಿದ್ದು ಬರ್ತಾರೆ. ಅವ್ರು ಬಂದ ತಕ್ಷಣ ನಾವು ಅವ್ರಿಗೇನು ಆಸೆ ಬಿಡಲ್ಲ, ಅವರು ವಾಪಸ್ ಹೋಗೋದಿಲ್ಲ. ಯಾಕಂದರೆ ಹೆಚ್ಚು ಕಡಿಮೆ ಯಾರಿಗೂ ನಾವು ಮನಸ್ಸು ನೋವಿಸೋದು ಇಲ್ಲ, ಹೊಟ್ಟೆ ಉಡ್ಸೋದು ಇಲ್ಲ. ಅವ್ರು ಹೆಚ್ಚು ಕಡಿಮೆ ಕೊಟ್ಟರೆ ನಾವು ತಗೊಂಡು ಭಗವಂತನ ನಾವು ಲೋಡ್ ಮಾಡಿ ಕಳಿಸ್ತೀವಿ.
ಈಗ ಇದು ಎಷ್ಟು ಎತ್ತರ, ಎಷ್ಟು ಅಡಿ ಇದೆ ಇದು?
ಇದು ಹದಿನಾಲ್ಕು ಅಡಿ ಇದೆ.
ಎಷ್ಟು ಜನ ಬೇಕು ಇದನ್ನ ಸಾಗಿಸೋದಕ್ಕೆ?
ಇದು ಬೇಕಂದರೆ ಒಂದು ಆರು ಜನ ಎಂಟು ಜನ ಸಾಕು. ಆ ಎಂಟು ಜನ ಇದ್ದರೆ ಆರಾಮಾಗಿ ತಗೊಂಡು ಸಾಕು ಸಾಕು.
ಎಂಟು ಜನ ಸಾಕು, ಆರಾಮಾಗಿ ತಗೊಂಡು ಹೋಗ್ಬೋದು.
ಯಾಕಂದರೆ ಗಂಜಿ ಪೇಪರಲ್ಲ, ಅದಕ್ಕೆ
ಹಾ, ಅಂದ್ರೆ ಈ ಗಣೇಶ ಮೂರ್ತಿಗಳನ್ನ ಇವರು ಈ ತರ ಮೂರ್ತಿಗಳನ್ನು ಮಾಡಿರೋದು ಗಂಜಿ ಮತ್ತು ಪೇಪರ್ ಬಳಸಿ ಈ ಗಣೇಶಗಳನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು.
ಹುಣಸೆ ಬೀಜನ
ಆ ಏನು ಕೆರೆ ಮೀನುಗಳು ಏನಾದ್ರು ಅದಕ್ಕೆ ಏನಾದ್ರು ಹಾನಿಕರವಾದಂತಹ ವಸ್ತುಗಳು ಇದರಲ್ಲಿ ಬಳಸಿಲ್ಲ ಅಂತ ಬೀಡಾ ಬಾಬು ಅವರು ಹೇಳ್ತಿದ್ದಾರೆ. ಆ ಏನು ಈ ಕೃತಕ ಬಣ್ಣಗಳಿರ್ಬೋದು, ಪರಿಸರಕ್ಕೆ ಆ ಯಾವುದೇ ರೀತಿಯಾದಂತಹ ಹಾನಿ ಉಂಟು ಮಾಡದಂತಹ ಪರಿಸರ ಕಲ್ಲರನ್ನ ಮಾಡಿ ಪೇಪರ್ ಗಣೇಶ ಅಂತ ನಾವು ಹೇಳ್ತೀವಿ. ನೀರಕ್ಕೆ ನೀರಲ್ಲಿ ಹಾಕಿದ್ರೆ ಸುಮಾರು ಸಲ ಒಂದು ಹತ್ತು ನಿಮಿಷದಲ್ಲಿ ಇದು ಕರಗುವ ಒಂದು ಆ ಇದನ್ನ ಹೊಂದಿದೆ ಅಂತ ಬೀಡಾ ಬಾಬು ಹೇಳ್ತಿದ್ದಾರೆ. ಅನೇಕ ರಾಜಕೀಯ ವ್ಯಕ್ತಿಗಳಿರ್ಬೋದು, ಅನೇಕ ಆ, ಸಂಘ ಸಂಸ್ಥೆಗಳಿರ್ಬೋದು, ತುಂಬಾ ಕಲರ್ಫುಲ್ ಆದಂತಹ ಗಣೇಶಗಳನ್ನ ಇವತ್ತು ಈ ವರ್ಷ ತುಂಬಾ ಅಂದ್ರೆ ಅಲ್ಲ ಇತ್ತೀಚಿನ ವರ್ಷಗಳಿಗಿಂತ ಇದೊಂದು ವಿಭಿನ್ನ ರೀತಿಯ ಗಣೇಶಗಳನ್ನ ನಮ್ಮ ಬೀಡಾ ಬಾಬು ಅವರು ಮಾಡಿದ್ದಾರೆ.
ಸಂಬಂಧಪಟ್ಟ ಯುವಕರು ಈಗ ಬುಕ್ ಮಾಡ್ಕೋ, ಯಾಕಂದ್ರೆ ಮುಂದೆ ಬಂದ್ರೆ ಬುಕ್ಕಿಂಗ್ ಅಂತ ಶುರುವಾಗಿದೆ. ಆ ಬುಕ್ಕಿಂಗ್ ಆದ್ಮೇಲೆ ಮತ್ತೆ ಆ ಗಣೇಶ ನನಗೆ ಬೇಕು ಅಂದ್ರೆ ಸಿಗೋದಿಲ್ಲ. ಅದಕ್ಕೆ ಈಗ ನೀವು ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡಿಬಿಟ್ಟು ಹೋದ್ರೆ ಆ ಗಣೇಶನ ನಿಮಗೆ ಅದನ್ನ ಖಾತ್ರಿ ಪಡಿಸ್ತಾರೆ. ಮತ್ತೆ ಬೇರೆ ಊರುಗಳಿಗೆ ಸಾಗಿಸುವಂತ ಅದನ್ನ ಖರ್ಚು ವೆಚ್ಚಗಳನ್ನ ಬೀಡಾ ಬಾಬು ಅವರು ರೆಡಿ ಮಾಡಿ, ಖರ್ಚು ವೆಚ್ಚಗಳು ಏನಿರುತ್ತೋ ಅದು ಬೀಡಾ ಬಾಬು ಅವರು ಹೇಳ್ತಾರೆ, ಯಾವ ತರ ಎಷ್ಟು ದೂರದಲ್ಲಿ ನನಗೆ ಎಷ್ಟು ಅದಕ್ಕೆ ವೆಹಿಕಲ್ದು ಚಾರ್ಜ್ ಬರುತ್ತೆ, ಆ ಚಾರ್ಜನ್ನು ಅವರು ಕೂಲಂಕುಷವಾಗಿ ಮಾತಾಡಿ ನಿಮಗೆ ಸೇಫ್ಟಿಯಾಗಿ ಕೂಡ ಆ ಗಣೇಶನ ಕಳಿಸ್ಕೊಡುವ ಜವಾಬ್ದಾರಿ ಕೂಡ ಬೀಡಾ ಬಾಬು ಅವರು ತಗೊಂತಾರೆ. ಈಗ ಏನು ಇವತ್ತು ಶ್ರಾವಣ ಮಾಸ ಶುಕ್ರವಾರ ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆ. ಹದಿನೈದು ದಿವಸದಲ್ಲಿ ಗಣೇಶನ ಚತುರ್ಥಿ, ಗೌರಿ ಗಣೇಶನ ಚತುರ್ಥಿ ಬರ್ಬೋದು. ಆ ನೋಡೋಣ ಏನೇನು ಗಣೇಶ ಇದೆ ಅಂತ ಕಲರ್ಫುಲ್ ಆಗಿ. ಸ್ಟಾಪ್. ಈಗ ನಮ್ಮ ಜೊತೆ ನಮ್ಮ ಬೀಡಾ ಬಾಬು ಅವ್ರ ಜೊತೆ ನರೇಂದ್ರ ಅವರು ಕೂಡ ಇದಕ್ಕೆ ಕೈ ಜೋಡಿಸಿದ್ದಾರೆ. ಈ ನರೇಂದ್ರ ಅವರ ಒಂದು ಪಾ ಅಂದ್ರೆ ಅದಕ್ಕೆ ವಿಭಿನ್ನವಾದ ಗಣೇಶಗಳನ್ನ ಮಾಡುವಲ್ಲಿ ಆ, ತಮಿಳುನಾಡಿನ ಒಂದು ಆ, ಒಳ್ಳೆ ಕೆಲಸಗಾರರಿಂದ ಮಾಡಲ್ಪಟ್ಟ ಗಣೇಶ ಮೂರ್ತಿಗಳನ್ನ ಸುಮಾರು ಆರು ಏಳು ತಿಂಗಳಿಂದ ಇವರು ಕಷ್ಟಪಟ್ಟು ಮಾಡಿ ನಿಮ್ಮ ಏನು ಗೌರಿ ಗಣೇಶ ಹಬ್ಬದಕ್ಕೆ ಯುವಕರಿಗಾಗಲೂ ಸಂಘ ಸಂಸ್ಥೆಗಳಿಗೆ ಒಂದು ಸುಂದರವಾದಂತಹ ಮೂರ್ತಿಗಳನ್ನ ಕೊಡೋದ್ರಲ್ಲಿ ಇವರು ಭಾಗಿಯಾಗಿದ್ದಾರೆ ನರೇಂದ್ರ ಅವರೇ. ನರೇಂದ್ರ ಅವರೇ, ಈ ಈ ಗಣೇಶ ಈಗ ಇದೆ ಸುಮಾರು ಎಷ್ಟಡಿ ಗಣೇಶ ಇರ್ಬೋದು ಇದು?
ಇದು ಬಂದು ಆರು ಅಡಿಯ ಗಣೇಶ, ಇದು ಬಂದು ಹತ್ತು ಅಡಿ ಗಣೇಶ.
ಹಾ, ಹತ್ತಡಿ ಗಣೇಶ.
ಇದರ ವಿಶೇಷ ಏನಪ್ಪ ಅಂದರೆ ಇದು ಗರುಡ ಮತ್ತು ಹಂಸ ಇರುತ್ತೆ, ಆ ಕಡೆ ನಂದಿ ಇರುತ್ತೆ.
ಹಾ,
ಎರಡು ವಾಹನ ಮೂರು ವಾಹನ ಬರುತ್ತೆ ಒಟ್ಟಿಗೆ. ಇದು ಅನ್ನ ಹತ್ತು ಅಡಿ ಗಣೇಶ ಆಗುತ್ತೆ.
ಅಂದ್ರೆ ಗರುಡ, ನಂದಿ, ಈ ಕಡೆ ಹಂಸ, ಅಂದ್ರೆ ಮೂರು ವಾಹನ ವಾಹನದಲ್ಲಿ ಇರುವಂತಹ ಗಣೇಶ ಕೂರ್ತಿದ್ದಾನೆ.
ಮತ್ತು ನವಿಲು ಹಂಸ ಮೂರು ವಾಹನದಲ್ಲಿ ಗಣೇಶ. ಹೌದು, ಮೂರು ವಾಹನಗಳು
ಹಾ, ಮೂರು ವಾಹನಗಳ ಮೇಲೆ ಗರುಡ, ಹಂಸ ಮತ್ತೆ ಗ ನಂದಿ.
ನಂದಿ.
ತುಂಬಾ ಚೆನ್ನಾಗಿದೆ ಮೂರ್ತಿ ಅದು. ಹಾಗೆ ಇದನ್ನ ಈ ಗಣೇಶವನ್ನ ಯಾವ ಏನು
ಇದು ಒಂದು ನಾಗರಾವು ಮತ್ತೆ ಇದಕ್ಕೆ ಒಂದು ನವಿಲು ಇರ್ತದೆ. ಎರಡು ವಾಹನ ಬರುತ್ತೆ, ಒಂದು ಗಣೇಶ ಇರ್ತದೆ. ಮತ್ತೆ ಇದು ಬಂದು ಬರೀ ಮೂಷಿಕ ವಾಹನ ಮತ್ತೆ ತಾವರದ ಮೇಲೆ ಕುತ್ಕೊಂಡಿರುವಂಥ ಗಣೇಶ
ಮೂಷಿಕ ವಾಹನ, ತಾವ ತಾವರದ ಮೇಲೆ ಮೂಷಿಕ ವಾಹನ ಕೂತಿರುವಂತಹ ಗಣೇಶ ತುಂಬಾ ಸುಂದರವಾಗಿದೆ.
ಗಣೇಶ ಇದು. ಹೌದು.
ಆ, ಇದು
ಮತ್ತೆ ಇದು ಬಂದು ನಮ್ಮ ಜಿಂಕೆ ಮತ್ತು ತಾವರದ ಮೇಲೆ ಕುತ್ಕೊಂಡಿರುವಂಥ ಗಣೇಶ ಇದು.
ಅಂದ್ರೆ ಜಿಂಕೆ ವಾಹನನ್ನ ಬಳಸಿ ಇದನ್ನ ಸುಂದರವಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಸೊಗಸಾಗಿದೆ. ಆ, ಇದು
ಇದು ಬರೀ ನಂದಿ ಮತ್ತು ತಾವರದ ಮೇಲೆ ಕೂತಿರುವಂಥ ಗಣೇಶ ಇದು.
ನಂದಿ ವಾಹನದ ಮೇಲೆ ಕೂತಿರುವ ಗಣೇಶ. ಇದು
ಇದು ಹಂಸ ಮತ್ತು ನಾಗದೇವತೆ ಇರುವಂತಹ ಮೂರ್ತಿ ಇದು.
ಹಂಸ ಮತ್ತು ನಾಗದೇವತೆ ಇರುವಂತಹ ಒಂದು ಮೂರ್ತಿ ಕೆತ್ತಿದ್ದಾರೆ. ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು.
ಇದು ಅದೇ ಮಾದರಿ ನಾಗದೇವತೆ ಮತ್ತು ನವಿಲು ಇರುವಂಥ ಮೂರ್ತಿ ಇದು. ಇದು ಎಲ್ಲ ಐದು ಅಡಿ ಮೂರ್ತಿನೇ ಬರುತ್ತೆ, ಐದು ಐದೂವರೆ ಬರುತ್ತೆ.
ಅಂದ್ರೆ ಮೂರ್ತಿಗಳು ತಾವು ನೋಡ್ಬೋದು ವೀಕ್ಷಕರೇ, ಮೂರ್ತಿ ಕೆತ್ತನೆ ಅದರ ಒಂದು ಶಿಲ್ಪಕಲೆ ತುಂಬಾ ಸೊಗಸಾಗಿದೆ. ಮೂರ್ತಿ ಕೆತ್ತೋದಂತ ಇರೋದು ನೋಡಿದಾಗ ನಾವು ಒಂಥರ ಗಣೇಶನ ಮೂರ್ತಿಯಲ್ಲಿ ಆ ಅಲಂಕಾರ ಇದೆ ಅಲ್ವಾ, ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಒಂದು ಭಕ್ತಿ ಭಾವ ನಮ್ಗೆ ಇದಾಗುತ್ತೆ, ನೋಡೋದಕ್ಕೆ ಒಂದು ಭಕ್ತಿಯ ವಾತಾವರಣ ಇದೆ. ತುಂಬಾ ಸುಂದರವಾಗಿ ಮೂರ್ತಿಗಳನ್ನ ಇವರು ನಿರ್ಮಾಣ ಮಾಡಿರೋದು ತುಂಬಾ ಅದ್ಭುತವಾಗಿದೆ.
ತುಂಬಾ ಸೊಗಸಾಗಿದೆ. ಯಾಕಂದ್ರೆ ಇದು ನೋಡಿ ಐದು ಅಡಿ ಇದೆ, ಕೇವಲ ಎರಡು ಜನ ಇಂದವ್ರನ್ನ ಎತ್ಕೊಂಡು ಹೋಗ್ಬಿಡ್ಬೋದು, ಇಬ್ಬರು ಆರಾಮಾಗಿ ಇದನ್ನ ಸಾಗಿಸ್ಬೋದು.
ಎರಡು ಜನ ಎತ್ಕೊಂಡು ಹೋಗ್ಬೋದು ಆರಾಮಾಗಿ.
ಏನು ಮುಳಬಾಗಿಲು ತಾಲೂಕಿನ ಬೈಪಾಸ್ ರಸ್ತೆಯ ಒಂದು ಮುಳಬಾಗಿಲು ದೋಸೆ ಕೌಂಟರ್ ಪಕ್ಕದಲ್ಲಿರುವ ಒಂದು ಒಂದು ದೊಡ್ಡದಾದಂಥ ಸೆಡ್ ಇದು. ಆ ಸೆಡ್ಡಿನಲ್ಲಿ ಶಿವಪಾರ್ವತಿ ಅಂತ ಪಾರ್ವತಿಯ ಒಂದು ಗಣೇಶ ನಿರ್ಮಾಣ ಮಾಡುವ ಒಂದು ಶಾಪ್ ಇದೆ. ಅಲ್ಲಿ ಆ, ನಮ್ಮ ಬೀಡಾಬಾಬು ಮತ್ತೆ ನರೇಂದ್ರ ಅವರ ಒಂದು ಕಾರ್ಯವೈಖರಿ, ಹಾಗೆ ಇವರು ಒಂದು ಅದ್ಭುತವಾದಂಥ ಗಣೇಶ ಮೂರ್ತಿಗಳನ್ನ ಮಾಡಿರುವಂಥದ್ದು ಇದು ನೋಡ್ಬೋದು. ತುಂಬಾ ಸುಂದರವಾಗಿದೆ. ಗಣೇಶ ನೋಡೋದಕ್ಕೆ ಒಂಥರ ಆ, ಒಂದು ಆಕರ್ಷಣವಾಗಿದೆ ಅಂತ ಹೇಳ್ಬೋದು. ಶ್ವೇತವರ್ಣದ ಗಣೇಶ ತುಂಬಾ ಸೊಗಸಾಗಿದೆ. ಆ ರುಮಾಲ್ ಆಗಿ ಇರ್ಬೋದು, ಹಾಗೆ ಅದರ ಕಲ್ಲರ್ ಬಣ್ಣಗಳಿರ್ಬೋದು, ಹಾಗೆ ನಂದಿಯ ಮೇಲೆ ಕೂತಿರುವಂತಹ ಗಣೇಶ ತುಂಬಾ ಸೊಗಸಾಗಿದೆ ಅಂತ ಹೇಳ್ಬೋದು. ನೋಡೋದಕ್ಕೆ ತುಂಬಾ ಅಲಂಕಾರವಾಗಿದೆ, ಒಂಥರ ಅಟ್ರಾಕ್ಷನ್ ಆಗಿದೆ ಅಂತ ನಾವು ನೋಡ್ಬೋದು. ಇದೇ ನಂದಿಯಲ್ಲಿ ವಿಧ ವಿಧವಾದ ಬಣ್ಣಗಳನ್ನ ಬಳಸಿ ಆ, ತುಂಬಾ ಚೆನ್ನಾಗಿ ಮಾಡಿರೋದು ನಾವು ಇಲ್ಲಿ ಕಾಣಬಹುದು. ಅಂದ್ರೆ ಇಲ್ಲಿ ಆ, ಒಂದು ಕಡೆ ಹೋದ್ರೆ ಒಂದೇ ಆ, ವಾಹನ ಉಳ್ಳಂಥದ್ದು, ಒಂದೇ ಫೇಸ್, ಅಂದ್ರೆ ಒಂದೇ ಅಲಂಕಾರ ಇರುವಂತ ಗಣೇಶರು ನಾವು ನೋಡಿದೀವಿ. ಅವರು ಇಷ್ಟ ಬಂದಾಗೆ ಎತ್ಕೊಂಡು ಹೋಗ್ತಾರೆ. ಈಗ ಇಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವಿವಿಧ ಬಣ್ಣ, ವಿವಿಧ ವರ್ಣಗಳಲ್ಲಿ ವಿವಿಧ ಮೂರ್ತಿಗಳನ್ನ ಇವರು ಒಳಗೊಂಡಂತೆ ಸುಮಾರು ಒಂದು ಆರು ಏಳು ತಿಂಗಳಿಂದ ಇದರ ಒಂದು ಕೆಲಸವನ್ನು ಮಾಡಿ ಒಳ್ಳೆ ಭಕ್ತಿಭಾವ ಜನರಿಗೆ ಮೂಡಿಸುವಂತಹ ಗಣೇಶಗಳನ್ನ ನಮ್ಮ ಬೀಡಾಬಾಬು ಮತ್ತೆ ನರೇಂದ್ರ ಅವರು ನಿರ್ಮಾಣ ಮಾಡ್ತಿದ್ದಾರೆ. ದಯವಿಟ್ಟು ಯಾರಾದರೂ ಗಣೇಶ ಮೂರ್ತಿಗಳು ಬೇಕಾದಲ್ಲಿ ನಮ್ಮ ಬೀಡಾಬಾಬು ಮತ್ತೆ ನರೇಂದ್ರ ಅವ್ರನ್ನ ಸಂಪರ್ಕ ಮಾಡ್ಬೋದು. ಸರ್, ನಿಮ್ಮ ನಂಬರ್ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
Nine six double one nine four triple seven four Beeda Babu Mulbagal.
ನಮ್ಮ ಬೀಡಾಬಾಬು ಅಂದ್ರೆ ಈ ಗಣೇಶ ಮೂರ್ತಿಗಳು ಯಾರಿಗೆ ಬೇಕಾದಲ್ಲಿ ಈಗಲೇ ಬುಕ್ ಮಾಡುವಂತಹ ಬುಕ್ಕಿಂಗ್ ಕಾರ್ಯಕ್ರಮ ನಡೀತಾ ಇದೆ. ನಿಮಗೆ ಬೇಕಾದಲ್ಲಿ ಐದು ಅಡಿಯಿಂದ ಹದಿನಾಲ್ಕು ಅಡಿಯವರೆಗೂ ಈ ಗಣೇಶ ಮೂರ್ತಿಗಳನ್ನ ಇವರು ವಿತರಿಸುವ ಮತ್ತು ಡೆಲಿವರಿ ಅಂದ್ರೆ ಅದರ ಚಾರ್ಜ್, ಅಂದ್ರೆ ಅದರ ವೆಚ್ಚವನ್ನ ನೀವು ಭರಿಸೋದಾದ್ರೆ, ಅದರ ಚಾರ್ಜನ್ನು ಭರಿಸೋದಾದ್ರೆ ನೀಟಾಗಿ ಅದನ್ನ ಸಾಗಿಸುವಂತಹ ವ್ಯವಸ್ಥೆಯನ್ನು ಇವರು ನಮ್ಮ ಬೀಡಾಬಾಬು ಮತ್ತೆ ನರೇಂದ್ರ ಅವರು ಮಾಡಿದ್ದಾರೆ. ಆ, ಇವರ ಒಂದು ದೂರವಾಣಿ ಸಂಖ್ಯೆಯನ್ನ ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಸರ್ ನೀವು?
ಹೇಳಿ ಹೇಳಿ.
ಹಾ, ಎಷ್ಟು ನಂಬರ್ ಎಷ್ಟು
Nine six double one nine four triple seven four. ನಮ್ಮ ಹೆಸರು ಬೀಡಾ ಬಾಬು ಅಂತ.
ಸರ್? ನಿಮ್ಮ ನಂಬರ್ ಒಂದು ಹೇಳಿ sir.
Nine seven four one nine eight three zero eight nine Narendra ಅಂತ.
ನರೇಂದ್ರ ಅಂತ. ಇವರನ್ನ ಈ ನಂಬರಿಂದ ಸಂಪರ್ಕ ಮಾಡಿದ್ರೆ ನಿಮ್ಗೆ ಯಾವ ತರ ಗಣೇಶ ಬೇಕು, ಇಲ್ಲ ವಾಟ್ಸಪ್ಪಲ್ಲಿ ಇಂಥ ಮೂರ್ತಿ ಬೇಕಾ, ಆ ವಾಟ್ಸಪ್ಪಲ್ಲಿ ಆ ನಂಬರ್ ಕಳಿಸ್ಬೇಕಾ, ಇಂಥದ್ದೆಲ್ಲ ಇವರು ಮಾಡಿ ನಿಮ್ಮ ಈ ಗಣೇಶವನ್ನು ಬುಕ್ ಮಾಡ್ತಾರೆ. ಆ ಮೂರ್ತಿಯನ್ನು ವಾಟ್ಸಪ್ ಮುಖಾಂತರ ನಿಮಗೆ ನೋಡುವಂಥದ್ದು, ವಿಡಿಯೋ ಕಾಲ್ ಮುಖಾಂತರ ನಿಮಗೆ ಅದು ನೋಡಿಸುವಂತಹದ್ದು ಇರ್ಬೋದು. ಏನೇ ಆಗಲಿ ಇವರು ಇವರು ಇಬ್ಬರ ಒಂದು ನಂಬರನ್ನ ತಗೊಳ್ಳಿ ವೀಕ್ಷಕರೇ. ಆದಷ್ಟು ಗೌರಿ ಗಣೇಶ ಹಬ್ಬಕ್ಕೆ ಒಳ್ಳೆ ಮೂರ್ತಿಯನ್ನು ಇಟ್ಟು ನಿಮ್ಮ ಊರುಗಳಲ್ಲಿ ಒಂದು ವಿಜೃಂಭಣೆಯ ಒಂದು ಭಕ್ತಿಭಾವದ ಶ್ರೀ ಗೌರಿ ಗಣೇಶ ಹಬ್ಬವನ್ನು ಮಾಡಿ ಲೋಕ ಕಲ್ಯಾಣಕ್ಕಾಗಿ ಉತ್ತಮ ಮಳೆ ಬೆಳೆಯಾಗಿ ಆರೋಗ್ಯದಿಂದ ಸಾರ್ವಜನಿಕರು ಇರಬೇಕು, ಈ ದೇಶಕ್ಕೆ ಒಳ್ಳೆಯದಾಗಬೇಕು, ಈ ನಾಡಿಗೆ ಒಳ್ಳೆಯದಾಗಬೇಕು, ರೈತರು ಸುಭಿಕ್ಷೆಯಿಂದ ಯಾವುದೇ ರೋಗ ರುಜಿನಗಳಿಗೆ ಬಾಧೆ ಆಗದೆ ಗಣೇಶನನ್ನು ನೆನೆಸೋಣ, ವಿಘ್ನ ವಿನಾಯಕನನ್ನ ನಾವೆಲ್ಲ ಪೂಜಿಸೋಣ, ಭಕ್ತಿಭಾವದಿಂದ ಆ ಗಣೇಶ ಚತುರ್ಥಿಯನ್ನು ಮಾಡಿ ಅವರನ್ನ ಭಕ್ತಿಭಾವದಿಂದ ನಮಿಸೋಣ ಅಂತ ನಮ್ಮ ಶಿವ ಪಾರ್ವತಿ ಗಣೇಶ ಮೂರ್ತಿ ಒಂದು ಫ್ಯಾಕ್ಟ್ರಿ ಏನಿದೆ ನಮ್ಮ ಬೀಡ ಬೀಡಾ ಬಾಬು ಮತ್ತೆ ನರೇಂದ್ರ ಅವರ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಮೂರ್ತಿಯನ್ನು ಈಗಲೇ ಬುಕ್ ಮಾಡಿ ಅಂತ ಈ ಮೂಲಕ ನಾವು ತಿಳಿಪಡಿಸಿದ್ವಿ.
ಬೆಳಗ್ಗೆ ಎಂಟರಿಂದ
ಎಲ್ಲರಿಗೂ ಧನ್ಯೋಸ್ಮಿ.
ಟೈಮಿಂಗ್ చెప్పు.
ಜೈ ಬಲೋ ಬರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.